ಮರೆಯೋ ಮನಸ್ಸು ನನ್ನದಲ್ಲ, ಮರೆತು ಹೋಗೋ ನೆನಪು ನಿನ್ನದಲ್ಲ. ಕಣ್ಣಿನಿಂದ ದೂರ ಇರಬಹುದು, ಆದರೆ ಮನಸ್ಸಿನಿಂದ ದೂರ ಆಗೋಕೆ ಸಾಧ್ಯವೇ ಇಲ್ಲ. ನೀನೇ ಬಂದು ತೆರೆದು ನೋಡು ಒಮ್ಮೆ ನನ್ನೆದೆಯ ಗೂಡನು, ಪ್ರೀತಿಯ ಗುಡಿಯಲಿ ಪೂಜಿಸುತ್ತಿರುವೆ ನಾ ನಿನ್ನ ಒಲವನು. ನೀನೇ ಬಂದು ಆಲಿಸಿ ನೋಡು ಒಮ್ಮೆ ನನ್ನೆದೆಯ ಸದ್ದನು, ಆ ಪ್ರತಿ ಸದ್ದು ಜಪಿಸುತ್ತಿದೆ ನಿನ್ನ ಮುದ್ದು ಹೆಸರನ್ನೇ. ನಾವು ಯಾರ ಜೊತೆ ಇರ್ತೀವಿ ಅದು ನಿಜವಾದ ಪ್ರೀತಿ ಅಲ್ಲ, ನಾವು ಯಾರನ್ನು ಬಿಟ್ಟಿರೋಕೆ ಆಗೋಲ್ಲ ಅದೇ ನಿಜವಾದ ಪ್ರೀತಿ. ಈ ಜೀವಕ್ಕೆ ನಿನ್ನ ಪ್ರೀತಿಯೇ ಆಧಾರ, ಆ ಪ್ರೀತಿಯಲ್ಲಿ ನಿನ್ನ ನೆನಪುಗಳೇ ಮಧುರ. ನಿನ್ನ ನಗುವೆ ನನ್ನ ಮನಸ್ಸಿನ ನೋವಿಗೆ ನೆಮ್ಮದಿಯ ಪರಿಹಾರ, ನೀ ಇರುವಾಗ ಹತ್ತಿರ ನನ್ನ ಬದುಕು ಇನ್ನೂ ಸುಂದರ. ಬಂಧಿಸು ನನ್ನನ್ನು ನಿನ್ನ ಹೃದಯದ ಮನೆಯಲ್ಲಿ, ಬಿಡುಗಡೆ ಬಯಸದ ಕೈದಿ ಆಗುವೆ ನಾ ನಿನ್ನ ಪ್ರೀತಿಯ ಅರಮನೆಯಲ್ಲಿ. ನೆನಪಿನಾಚೆಗೂ ಸನಿಹ ನೀನು, ಸಾವಿನಾಚೆಗೂ ಸೆಳೆತ ನೀನು, ಮೌನದೊಳಗೂ ಬೆರೆತೆ ನೀನು, ಕಣ್ಣ ತುಂಬಿರೋ ಕನಸೇ ನೀನು, ಬೆಳದಿಂಗಳ ಅಂದವೇ ನೀನು, ಮನದಿ ಉಕ್ಕುವ ಅಲೆಯೇ ನೀನು, ನಿನ್ನ ಅಗಲಿ ಹೇಗಿರಲಿ ನಾನು. ಹೂವಿಗಿಂತ ಮಿಗಿಲಾದ ನಗು ನಿನ್ನದು, ಚಿನ್ನಗಿಂತ ಅಸಲಾದ ಗುಣ ನಿನ್ನದು, ಮುತ್ತಿಗಿಂತ ಮಧುರವಾದ ಮಾತು ನಿನ್ನದು, ಚಂದ್ರನಿಗಿಂತ ಸೊಗಸಾದ ರೂಪ ನಿನ್ನದು. ಇದೆಲ್ಲವನ್ನು ಪ್ರೀತಿಸುವ ಹೃದಯ ನನ್ನದು, ಆ ಹೃದಯವನ್ನು ಪ್ರೀತಿಸುವ ಕರ್ತವ್ಯ ನಿನ್ನದು.